ನಮಸ್ತೆ, welcome to YOYO T V Kannada. ನಟ Kiccha Sudeep ಅವರು ಮಾಧ್ಯಮಗಳ ಮುಂದೆ ಬಂದ್ರೆ ಸಾಕು, ಏನಾದ್ರೂ ಒಂದು ದೊಡ್ಡ ಸುದ್ದಿ ಇದ್ದೇ ಇರತ್ತೆ. ಸದ್ಯ ರಾಜಕೀಯಕ್ಕೆ ಬರುವ ಬಗ್ಗೆ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಹೇಳಿದ್ದ ನಟ್ಟು ಬೋಲ್ಟ್ ಹೇಳಿಕೆಯ ಬಗ್ಗೆ ಅವರು ಒಂದು ಬಿಗ್ ಕ್ಲಾರಿಟಿ ಕೊಟ್ಟಿದ್ದಾರೆ. ಈ ಹಿಂದೆ ಡಿ ಕೆ ಶಿವಕುಮಾರ್ ಹೇಳಿಕೆಗೆ ಸುದೀಪ್ ಅವರು ಸಖತ್ ತಿರುಗೇಟನ್ನ ಕೊಟ್ಟಿದ್ರು. ಆದ್ರೆ ಈಗ ಆ ಇಡೀ ವಿವಾದದ ಹಿಂದೆ ಇದ್ದ ಅಸಲಿ ವ್ಯಕ್ತಿ ಯಾರು ಅನ್ನೋದನ್ನ ತಮಾಷೆಯಾಗಿ ಬಹಿರಂಗಪಡಿಸಿದ್ದಾರೆ. ಹಾಗಿದ್ರೆ ಸುದ್ದಿಗೋಷ್ಠಿಯಲ್ಲಿ ಸುದೀಪ್ ಅವರಿಗೆ ನೇರವಾಗಿ ಒಂದು ಪ್ರಶ್ನೆಯನ್ನ ಕೇಳಲಾಯಿತು, ನೀವು ರಾಜಕೀಯಕ್ಕೆ ಬರ್ತೀರಾ ಎಂದು. ಇದಕ್ಕೆ ಅವರು ರಾಜಕೀಯಕ್ಕೆ ಬರೋದು ಗೊತ್ತಿಲ್ಲ ಅಂತ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ರು. ಜೊತೆಗೆ ರಾಜಕೀಯಕ್ಕೆ ಹೋದವರೆಲ್ಲ ಬದಲಾಗ್ತಾರೆ ಅಂತಿರಲ್ಲ, ನಾನು ಚೇಂಜ್ ಆಗದೆ ಇರೋ ತರ ನಟ್ಟು ಬೋಲ್ಟು ಟೈಟ್ ಮಾಡ್ಕೊಳ್ತೀನಿ ಎಂದು ಪರೋಕ್ಷವಾಗಿ ಕೆಲವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ ಸುದೀಪ್ ಅವರು ಸಿದ್ದರಾಮಯ್ಯ ಅವರ ಜೊತೆ ಇತ್ತೀಚೆಗೆ ಕಾಣಿಸಿಕೊಂಡ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಅವರದ್ದೇ ಆದ ತಲೆನೋವುಗಳಿವೆ. ನನ್ನನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಆಲೋಚನೆ ಅವರಿಗಿಲ್ಲ. ನಾನು ನನ್ನ ಕೆಲಸ ಕಾರ್ಯಕ್ರಮಗಳಿಗಾಗಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡ್ತೇನೆ ಅಷ್ಟೇ. ಅವರ ಮೇಲೆ ತುಂಬಾ ಗೌರವ ಇದೆ ಎಂದು ಕಿಚ್ಚ ಕ್ಲಾರಿಟಿ ಕೊಟ್ಟಿದ್ದಾರೆ. ಇದರಿಂದ ಸಿಎಂ ಸಿದ್ದರಾಮಯ್ಯ ಅವರು ಕಿಚ್ಚನನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳಲು ಪ್ರಯತ್ನ ಪಡ್ತಿದ್ದಾರೆ ಎಂಬ ಊಹಾಪೋಹಗಳಿಗೆ ತೆರೆ ಬಿದ್ದಿದೆ. ಸದ್ಯ ಎಲ್ಲರಿಗೂ ಕಾಡುತ್ತಿರುವ ಒಂದು ದೊಡ್ಡ ಪ್ರಶ್ನೆಗೆ ಇದೀಗ ಸುದೀಪ್ ಅವರು ಉತ್ತರ ಕೊಟ್ಟಿದ್ದಾರೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಚಿತ್ರರಂಗದವರ ನಟ್ಟು ಬೋಲ್ಟು ಟೈಟ್ ಮಾಡೋದು ಗೊತ್ತಿದೆ ಅಂತ ಹೇಳಿದ್ದಕ್ಕೆ ಸುದೀಪ್ ಅವರು ಎಲ್ಲರ ನಟ್ಟು ಬೋಲ್ಟ್ ಟೈಟ್ ಇದೆ ಅಂತ ತಿರುಗೇಟು ಕೊಟ್ಟಿದ್ರು. ಇದೇ ವಿಚಾರವಾಗಿ ಮಾತನಾಡಿದ ಸುದೀಪ್ ಈ ವಿವಾದಕ್ಕೆ ಡಿ ಕೆ ಶಿವಕುಮಾರ್ ಅವರದ್ದು ಏನೂ ಇಲ್ಲ ಅಂತ ದೊಡ್ಡ ಹೇಳಿಕೆ ಕೊಟ್ಟಿದ್ದಾರೆ. ಈ ಎಲ್ಲಾ ಕಿತಾಪತಿ ಮಾಡಿದವರು ಬೇರೆ ಯಾರು ಅಲ್ಲ, ನಮ್ಮ ಹಾಸ್ಯ ನಟ ಸಾಧು ಕೋಕಿಲ ಅಂತ ಸುದೀಪ್ ತಮಾಷೆಯಾಗಿ ಹೇಳಿದ್ರು. ನಟ್ಟು ಬೋಲ್ಟು ಅಂದ್ರೆ ಡಿ ಕೆ ಶಿವಕುಮಾರ್ ಸಾಹೇಬ್ರು ಮಾತ್ರವೇ ನಿಮ್ಮೆಲ್ಲರಿಗೂ ನೆನಪಿಗೆ ಬರ್ತಾರಾ? ನಿಜ ಹೇಳ್ಬೇಕಂದ್ರೆ ಈ ಎಲ್ಲಾ ಕಿತಾಪತಿ ಮಾಡಿದ್ದು ಸಾಧು ಕೋಕಿಲ ಅಂತ ಹೇಳಿ ನಕ್ಕರು. ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನ ಕರೆದಾಗ ನಾನು ಹೇಗೆ ನಿಭಾಯಿಸ್ಲಿ, ಯಾರಿಗೆ ಸೆಕ್ಯೂರಿಟಿ ಕೊಡ್ಲಿ ಅಂತ ಸಾಧು ಕೊನೆಗೆ ಹೇಳಿದ್ರು. ಇದನ್ನ ಡಿ ಕೆ ಶಿವಕುಮಾರ್ ಅವರು ಹೇಳಿದಾಗ ಸಾಧು ಸುಮ್ಮನೆ ನಿಂತಿದ್ರು. ಇದನ್ನ ಅವರು ಮೊದಲೇ ಹೇಳ್ಬಹುದಿತ್ತಲ್ವಾ ಅಂತ ಸುದೀಪ್ ಪ್ರಶ್ನೆ ಮಾಡಿದ್ರು. ಇದೆಲ್ಲ ಕಿತಾಪತಿ ಸಾಧು ಅವ್ರದಂತ ಹೇಳಿದ ಸುದೀಪ್, ಈಗಲೂ ನಾನು ಹೇಳೋದನ್ನ ಸಾಧು ಕೇಳಿಸಿಕೊಂಡಿರ್ತಾರೆ. ಇಂಡಸ್ಟ್ರಿಯಲ್ಲಿ ಯಾರನ್ನ ವೈಯಕ್ತಿಕವಾಗಿ ಕರೆದಿದ್ರೋ ಅವರೆಲ್ಲ ಆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಕರೆಯದೆ ಹೇಗೆ ಹೋಗ್ತಾರೆ? ಅದ್ರಲ್ಲಿ ತಪ್ಪೇನೂ ಇಲ್ಲ. ಇನ್ನು ಕೆಲವರು ಬರೋಕೆ ಆಗ್ಲಿಲ್ಲ, ಇನ್ನು ಕೆಲವರು ದೊಡ್ಡ ದೊಡ್ಡ ಮಾತುಗಳನ್ನ ಆಡಿದ್ರು ಪರವಾಗಿಲ್ಲ. ಆದ್ರೆ ಮೊದಲೇ ವಿಚಾರ ಏನು ಅಂತ ತಿಳಿದುಕೊಳ್ಳಬೇಕು. ಇದರಲ್ಲಿ ಸಾಧು ಕೋಕಿಲ ಅವರದ್ದು ತಪ್ಪಿಲ್ಲ, ಅವರು ಇರೋದೇ ತಮಾಷೆ ಮಾಡಿಕೊಂಡು ಎಂದು ನಟ್ಟು ಬೋಲ್ಟ್ ವಿವಾದಕ್ಕೆ ಹಾಸ್ಯದ ಮೂಲಕ ತೆರೆ ಎಳೆದಿದ್ದಾರೆ ಸುದೀಪ್. ಒಟ್ಟಿನಲ್ಲಿ ಸುದೀಪ್ ಅವರ ಈ ಸುದ್ದಿಗೋಷ್ಠಿ ಗಂಭೀರ ರಾಜಕೀಯ ಚರ್ಚೆಗಳಿಗಿಂತ ನಗುವಿನ ಕ್ಷಣಗಳನ್ನ ಹೆಚ್ಚು ಸೃಷ್ಟಿ ಮಾಡಿತು. ಒಂದು ದೊಡ್ಡ ವಿವಾದಕ್ಕೆ ಇಷ್ಟು ಸರಳ ಮತ್ತು ತಮಾಷೆಯ ಕಾರಣ ಇರಬಹುದಾ ಅಂತ ಅಚ್ಚರಿ ಮೂಡಿಸಿದೆ. ಸುದೀಪ್ ಅವರ ಈ ಸ್ಪಷ್ಟನೆಯಿಂದ ಡಿ ಕೆ ಶಿವಕುಮಾರ್ ಸುದೀಪ್ ನಡುವಿನ ನಟ್ಟು ಬೋಲ್ಟ್ ವಿವಾದಕ್ಕೆ ಒಂದು ಸುಖಾಂತ್ಯ ಸಿಕ್ಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.